Hi hello welcome to Rohini Workshop friends. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತೇ ಮೂರನೇ ದಿನದ ಚಾಲೆಂಜ್ ನಡೀತಾ ಐತೆ. ಇವತ್ತು ಆ್ಯಕ್ಚುಲಿ ನಾನು ಫ್ರೈಡೇಯಿಂದ ಸ್ಟಾರ್ಟ್ ಮಾಡಿದ್ದು. ಫ್ರೈಡೇ ಆಯಿತು, ಸ್ಯಾಟರ್ಡೇ ಆಯಿತು, ಇವತ್ತು ಸಂಡೇ ಸಂಡೇ ಸೊ ನಾನು ಎದ್ದಿರೋದೇ ನಿಧಾನಕ್ಕೆ ನಿಧಾನಕ್ಕೆ ಎದ್ದು ಕೆಲಸ ಮಾಡ್ಕೊಳ್ಳೋ ಸ್ವಲ್ಪ. ಇವತ್ತೇನು ತುಂಬ ಅರಿಬರಿ ಕೆಲಸ ಮಾಡಲ್ಲ, ಯಾಕೆಂದರೆ ಇವತ್ತು ಸಂಡೇ ಆಗಿರೋದ್ರಿಂದ ಸ್ವಲ್ಪ ರೆಸ್ಟ್ ಮಾಡೋದು. ನೆನ್ನೆ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗಿರೋದ್ರಿಂದ ಸೊ ಏನೆಲ್ಲ ಕೆಲಸ ಮಾಡ್ತೀವಿ ಅಂತ ಹೇಳಿಬಿಟ್ಟು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ, ಸಂಡೇ ಟೈಮು ಸಾಮಾನ್ಯವಾಗಿ ಎಲ್ಲರೂ ನಿಧಾನಕ್ಕೆ ಎದ್ದೇಳೋದು. ಇವಾಗ ಫಸ್ಟು ಮೊದಲು ಮೇನ್ ಡೋರ್ ತೆಗೆದು ಬಾಗಿಲಿಗೆ ನೀರು ಹಾಕುವ, ಕಸ ಗುಡಿಸ್ಬಿಟ್ಟು ಇವಷ್ಟು ಕೆಲಸ ಮುಗಿಸ್ಬಿಡ್ತೀನಿ. ಆಮೇಲೆ ತಿಂಡಿ ಮಾಡಬೇಕು. ತಿಂಡಿ ಮಾಡಿ ಸೊ ಕಸ ಗುಡಿಸ್ಕೊಂಡು ನೋಡಿ ಎಷ್ಟು ಬೆಳಕಾಗಿದೆ ಅಲ್ಲ ಇವತ್ತು. ಸೊ ಈ ಥರ ಪೀಸಾಗಿ ಎದ್ರಂತೂ ತುಂಬ ಚೆನ್ನಾಗಿರುತ್ತೆ. ನಾನು ಡೈಲಿ ಬೇಗ ಎದ್ದೇಳೋದ್ರಿಂದ ಈ ಪೀಸ್ನೆಸ್ ಸಿಗಲ್ಲ. ಇವತ್ತಂತೂ ನಿಧಾನ ಎದ್ದಿದ್ದೀನಿ.
ಬೇಗ ಬೇಗ ಕಸ ಗುಡಿಸಿ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡಿಕೊಂಡು, ನಾವು ಹೆಣ್ಮಕ್ಳ ಕೆಲಸನೇ ಅದಲ್ಲ, ಮಾರ್ನಿಂಗ್ ಎದ್ದ ತಕ್ಷಣವೇ ಮನೆ ಕ್ಲೀನಾಗಿದ್ದರೆ ಮನಸ್ಸು ಕೂಡ ಪ್ರಶಾಂತವಾಗಿರುತ್ತೆ. ಹಾಗೆ ಹೊಸ್ಲು ಕಸ ಇದ್ದಿದ್ದೆಲ್ಲ ತೆಗೆದು ಕ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಅದೇನೋ ಮನಸ್ಸಿಗೆ ಒಂಥರ ಉಲ್ಲಾಸ ನೀಡುತ್ತೆ. ರಂಗೋಲಿ ಹಾಕಿದ್ದೀವಿ ಅಂತಂದರೆ ಮನೇಲಿ ಪಾತ್ರೆ ತೊಳಿತಾ ಇದ್ದೀನಿ. ಇನ್ನು
ಭಾನುವಾರ ಅಂದ ತಕ್ಷಣವೇ ತಾಯಂದಿರಿಗೆ ಇರೋ ಕೆಲಸಗಳು ಬಟ್ಟೆಗಳ ವಾಶ್ ಮಾಡಬೇಕು. ಇವಾಗ ನೋಡಿ, ನೋಡಿ ಎಷ್ಟೊಂದು ಬಟ್ಟೆಗಳು. ಸೊ ಬಟ್ಟೆ ಎಲ್ಲ ತೊಳೆದು ರೆಡಿಯಾಗಿದ್ದೀನಿ ನಾನು. ಇನ್ನು ತಿಂಡಿ ಮಾಡಬೇಕು. ಇವತ್ತು ಆ್ಯಕ್ಚುಲಿ ಫ್ರೆಂಡು ಫ್ರೆಂಡ್ ಫ್ಯಾಮಿಲಿ ಬರ್ತೈತೆ ಮನೆಗೆ. ಸೊ ತಿಂಡಿ ಅಂತೂ ಮಾಡಬೇಕು. ತಿಂಡಿ ಮಾಡಿ ಇವತ್ತು ಭಾನುವಾರ ಆಗಿರೋದ್ರಿಂದ ಬಿರಿಯಾನಿ ಮಾಡುವ. ಬೆಳಗ್ಗೆ ಬೆಳಗ್ಗೆನೆ ಬಿರಿಯಾನಿ.
ಬನ್ನಿ, ಬೇಗ ಬೇಗ ಬಿರಿಯಾನಿ ಮಾಡುವ. ಯಾರೆಲ್ಲ ಒಳ್ಳೇದು ಹೇಳ್ತಾರೆ, ಒಳ್ಳೇದಾಗಿ ಉದ್ಧಾರ ಆಗಿ ಅಂತ ಹೇಳ್ತಾರೆ, ಅವ್ರನ್ನ ಕಂಡ್ರೆ ಜನಗಳು ಇಷ್ಟಪಡಲ್ಲ. ಯಾಕೆ ಅಂತಂದರೆ ಉದ್ಧಾರ ಆಗಿ ಅಂತ ಹೇಳ್ತಾರಲ್ಲ ಅಂತ. ಅದೇ ಹಾಳಾಗಿ ಅಂತ ಹೇಳೋರ್ನ ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ, ಜೊತೆಗೆ ಹಿಂದೆನೂ ಕೂಡ ಬೀಳ್ತಾರೆ. ಇದಕ್ಕೆ ಏನಂತೀರಾ? ಸತ್ಯ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ.
ಇನ್ನು ಬೇಗ ಒಲೆ ಪೂಜೆ ಮಾಡ್ಕೊಳ್ಳುವ, ಪೂಜೆ ಮುಗಿಸಿ
ಹಾಲು ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಫಸ್ಟು ಕಾಫಿ ಕುಡಿಯುವ ಒಂದು ಲೋಟ, ಅದಕ್ಕಿಂತ ಮುಂಚೆ ಬಿಸಿನೀರು ಕುಡಿಬೇಕು ನಾನು. ಸೊ ನೋಡಿ, ಬಿರಿಯಾನಿ ಮಾಡ್ತಾಯಿದ್ದೀನಿ. ಚಿಕನ್ ಆಲ್ರೆಡಿ ಹಾಕ್ಬಿಟ್ಟಿದ್ದೀನಿ, ಇನ್ನೊಂದು ಸ್ವಲ್ಪ ಗ್ರೇವಿ ಮಾಡುವ ಅಂತ ಇಟ್ಟಿದ್ದೀನಿ. ಸೊ ಪಟಪಟ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಲೇಟ್ ಆಗಿಬಿಡುತ್ತೆ ಟಿಫನ್ಗೆ ಅಂತ ಹೇಳ್ಬಿಟ್ಟು, ಆ್ಯಸ್ ಎ ಫ್ರೆಂಡ್ ಬರ್ತಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಮಾಡುವ.
ಇನ್ನು ಚಿಕನ್ ಬಗ್ಗೆ ಒಂದು ಚಿಕ್ಕದಾಗಿ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಳ್ಳೋಣ. ಯಾವುದೇ ಒಂದು ಆಹಾರದಲ್ಲಿ ಎಷ್ಟು ಒಳ್ಳೆಯದಿರುತ್ತೆ ಅಷ್ಟೇ ಕೆಟ್ಟದ್ದು ಅಂತಲೂ ಇರುತ್ತೆ. ಎಷ್ಟನ್ನು ಸೇವಿಸಬೇಕು ಅಷ್ಟೇ ಸೇವಿಸಬೇಕು.
ಸಂಡೇ ಆಗಿರೋದ್ರಿಂದ ನನ್ನ ಮಗಳು ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ದಾಳೆ ನೋಡಿ. ಮಾರ್ನಿಂಗ್ ಎಷ್ಟು ಕೆಲಸ ಇರುತ್ತೆ, ಬೆಳಗ್ಗೆನೇ ನಾನ್ ವೆಜ್ ಮಾಡಬೇಕಂದ್ರೆ ತುಂಬ ಥರ ಕಸಿಬಿಸಿ ಅನಿಸ್ತಾ ಇರುತ್ತೆ. ಬಟ್ Third day challenge ಅಂತೂ.
ಇನ್ನು ಚಿಕನ್ ಅಂತೂ ರುಚಿಕರವಾದ ಆಹಾರವಾಗಿದ್ದು ಅನೇಕ ಜನರು ಇದನ್ನು ಇಷ್ಟಪಟ್ಟು ತಿಂತಾರೆ. ಇದರಲ್ಲಿ ಪ್ರೋಟೀನು, ವಿಟಮಿನ್ಗಳು ಮತ್ತು ಖನಿಜಾಂಶಗಳಂತಹ ಪೋಷಕಾಂಶಗಳು ಸಮೃದ್ಧವಾಗಿರುತ್ತದೆ. ಆದರೆ ಕೆಲವು ಆರೋಗ್ಯ ಸಮಸ್ಯೆಗಳಾಗಿರುವವರು ಇದನ್ನು ಸೇವಿಸಬಾರ್ದು, ಎಚ್ಚರಿಕೆ ವಹಿಸಬೇಕು. ಇದನ್ನೇನಾದರೂ ತಗೋಬೇಕಾ ತಗೋಬಾರ್ದು ಅಂತ ಡಾಕ್ ಡಾಕ್ಟರ್ ಅಡ್ವೈಸ್ನ ನೀವು ಪಾಲಿಸಬೇಕಾಗತ್ತೆ. ಏನಕ್ಕೆ ಅಂದರೆ ಒಬ್ಬರಿಗೆ ಅಡ್ಜಸ್ಟ್ ಆಗುತ್ತೆ, ಒಬ್ಬರಿಗೆ ಅಡ್ಜಸ್ಟ್ ಆಗಲ್ಲ. ಇನ್ನು ಚಿಕನಿಂದ ಆರೋಗ್ಯಕ್ಕೆ ಒಂದಲ್ಲ ಎರಡಲ್ಲ ಹನ್ನೊಂದು ಲಾಭಗಳಂತೂ ಇದೆ. ರೋಗ ನಿರೋಧಕ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಇದರಲ್ಲಿ ಖನಿಜಾಂಶಗಳು ಹೇರಳವಾಗಿ ಸಿಗುತ್ತದೆ. ಇನ್ನು ಚಿಕನ್ನಲ್ಲಿ ಪ್ರೋಟೀನ್, ವಿಟಮಿನ್ಗಳು, ಬಿ ಟ್ವೆಲ್, ನಿಯಾಸಿನ್ ಮತ್ತು ಖನಿಜಗಳನ್ನು ಸೆಲೆನಿಯಂ, ರಂಜಕ ಒದಗಿಸುತ್ತದೆ. ಸ್ನಾಯುಗಳ ಬೆಳವಣಿಗೆಗೆ, ಮೆದುಳಿನ ಆರೋಗ್ಯ ಮತ್ತು ಮೂಳೆಗಳನ್ನು ಬಲಪಡಿಸಲು ಸಹಾಯ ಮಾಡುತ್ತದೆ. ಇದು ತೂಕ ನಷ್ಟಕ್ಕೆ ಒಳ್ಳೆಯದು ಮತ್ತು ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಆದರೆ ಅತಿಯಾಗಿ ಸೇವಿಸುವುದರಿಂದ ತೂಕ ಹೆಚ್ಚಳ ಮತ್ತು ಮೂತ್ರದ ಸೋಂಕಿನಂತಹ ಸಮಸ್ಯೆಗಳು ಬರಬಹುದು. ಆದ್ದರಿಂದ ಸಮತೋಲಿತ ಆಹಾರ ಮತ್ತು ದೈಹಿಕ ಚಟುವಟಿಕೆ ಮುಖ್ಯ ಎಂದು ತಿಳ್ಕೊಳ್ಳಿ. ಚಿಕನ್ ಇನ್ಫಾರ್ಮೇಷನ್ ನಿಮಗಂತೂ ಸಿಕ್ತು ಅಂದ್ಕೊಳ್ತೀನಿ.
ಮೊಸರು ಬಜ್ಜಿ, ಗ್ರೇವಿ, ಹಾಗೆ ದಮ್ ಕಟ್ಟಿರೋ ಬಿರಿಯಾನಿ ಇಷ್ಟು ರೆಡಿ ಮಾಡಿದ್ದೀನಿ. ಸೊ ಬೆಳಗ್ಗೆನೇ ಇಷ್ಟು ಎದ್ದು ರೆಡಿ ಮಾಡೋದು ತುಂಬ ತುಂಬ ಕಷ್ಟ. ಸೊ ನನ್ನ ಬೆಳಗ್ಗೆ ವಿಡಿಯೋ ಇದಾಗಿತ್ತು. ಬೆಳಗ್ಗೆ ಎದ್ದ ತಕ್ಷಣವೇ ಫ್ರೆಂಡ್ ತಿಂಡಿಗೆ ಬರ್ತೀನಿ ಅಂತ ಹೇಳಿದಾಗ, ಆ್ಯಕ್ಚುಲಿ ಹೇಳ್ಬೇಕಂತಂದರೆ ತಿಂಡಿ ಪ್ರಿಪೇರ್ ಮಾಡಬೇಕು ಅಂತ ಹೇಳ್ಬಿಟ್ಟು ಪಟ ಪಟನೆ ಬಿರಿಯಾನಿ ಮಾಡಿ, ಗ್ರೇವಿ ಮಾಡಿ, ಮೊಸರು ಬಜ್ಜಿ ಮಾಡಿ. ಇವತ್ತಿನ ದಿನಚರಿ ಈ ಥರ ಆಗಿತ್ತು. ಸಂಡೇ ಆಗಿರೋದ್ರಿಂದ ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಕೊಳ್ಳೋದು. ಸೊ
Were the words I had at the present point was.
ಹಾಂ
And now, the door.
ಇನ್ನು ಬೆಳಗ್ಗೆ ಟಿಫನ್ ಎಲ್ಲ ರೆಡಿ ಮಾಡಿಟ್ಟು ನಾನು ಕೂಡ ಟಿಫನ್ ತಿನ್ನುವಂತ ತಿಂತಾಯಿದ್ದೀನಿ. ಯಾಕೆಂದರೆ ಬಿಸಿ ಬಿಸಿ ಟಿಫನ್ ತಿಂದ್ರೇ ಚೆನ್ನಾಗಿರುತ್ತೆ, ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಚೆನ್ನಾಗಿರಲ್ಲ.
ಎಲ್ಲಿ?
ಫ್ರೆಂಡ್ಸ್, ಇವತ್ತು Third day challenge ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇವತ್ತು ಸಿಂಪಲಾಗಿ ಚಿಕ್ಕದಾಗಿ ವಿಡಿಯೋ ಮಾಡಿದ್ದೀನಿ. ಸೊ ನೀವೆಲ್ಲ ಇಷ್ಟಪಟ್ಟಿರ್ತೀನಿ ಅಂತ ಅಂದ್ಕೊಳ್ತೀನಿ. ಮತ್ತು ನೆಕ್ಸ್ಟ್ ನಾಳೆ ಮಾರ್ನಿಂಗ್ ಸಿಗುವ ಅಂತ ಹೇಳ್ತಾ, ನಾಳೆ ಮಾರ್ನಿಂಗ್ ಫೋರ್ ಡೇ ಇರುತ್ತೆ. ಸೊ ಎಲ್ಲ ವಾಚ್ ಮಾಡೋದ ಮರಿಬೇಡಿ. ಸೆವೆನ್ ಡೇಸ್ ಚಾಲೆಂಜ್ನ ನೋಡೋದಕ್ಕೆ ನಿಮಗೆ ಒಂದು ಯಾವ್ಯಾವುದು ಫುಡ್ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ, ಎರಡನೇದು ಬಂದು ಟಿಫನ್ ಬಗ್ಗೆ ಒಂದು ಐಡಿಯಾ ಸಿಗುತ್ತೆ, ಮೂರನೇದು ಬಂದು ನಮ್ಗೆ ಏನೇನೆಲ್ಲ ಬೆನಿಫಿಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಹೇಳ್ತಾ ಇರ್ತೀನಿ. ಸೊ ನಿಮಗೆಲ್ಲರಿಗೂ ಖುಷಿ ಸಿಗುತ್ತೆ ಅಂತ ಹೇಳ್ತಾ ಬಾಯ್ ಬಾಯ್ ಆಲ್. ಎಲ್ಲರಿಗೂ ಮತ್ತೆ ಥರ್ಡ್ ಚಾಲೆಂಜಲ್ಲಿ ಮೀಟ್ ಆಗುವ ಅಂತ ಹೇಳ್ತಾ ಬಾಯ್ ಆಲ್, ಟೇಕ್ ಕೇರ್ ಅಂತ ಹೇಳ್ತಾ ಬಾಯ್ ಬಾಯ್. ಎಲ್ಲ ಖುಷಿಯಿಂದ ಇರಿ, ನಗಿಸ್ತಾ ಇರಿ, ನಗ್ನಗ್ತಾ ಇರಿ. Good morning all, bye bye.